ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಮೈಸೂರಿನ ಹೊರವಲಯದಲ್ಲಿ ಒಂದು ಪುಟ್ಟ ಮನೆಯಲ್ಲಿ ಇಬ್ಬರು ಅಣ್ಣ ತಮ್ಮಂದಿರು ತಾಯಿಯೊಂದಿಗೆ ವಾಸವಾಗಿದ್ದರು. ಕಿತ್ತು ತಿನ್ನುವ ಬಡತನ. ಅಣ್ಣ ತಮ್ಮಂದಿರು ಊರಲ್ಲಿ ಹೋಗಿ ಭಿಕ್ಷೆ ಬೇಡಿ ತಂದರೆ ಏನಾದರೂ ಉಂಟು, ಇಲ್ಲದಿದ್ದರೆ ಇಲ್ಲ. ಒಂದಿನ ತಮ್ಮ ಭಿಕ್ಷೆಗೆ ಹೋಗಲಿಲ್ಲ. ಹಸಿವೆ ತುಂಬ ಆಗ್ತಾಯಿತ್ತು. ಹೋಗಿ ತಾಯಿಗೆ ತಿನ್ನಲಿಕ್ಕೆ ಏನಾದರೂ ಕೊಡು ಅಂತ ಕೇಳ್ದ. ಮನೆಯಲ್ಲಿ ಏನಿದೆ ಕೊಡೋದಕ್ಕೆ? ತಾಯಿ ಕಣ್ಣೀರು ಹಾಕಿದ್ಲು. ಹಸಿವೆಯಿಂದ ಕಂಗಾಲಾದಂಥ ಹುಡುಗ ಮೈಸೂರಿನ ಅರಮನೆಯ ಹತ್ತಿರದಲ್ಲಿದ್ದಂಥ ಕೋಟೆ ಆಂಜನೇಯ ದೇವಸ್ಥಾನಕ್ಕೆ ಹೋದ. ತನಗೆ ತೋಚಿದ ದೇವರ ನಾಮಗಳನ್ನು ಹಾಡ್ದ. ಮಠಮಠ ಮಧ್ಯಾಹ್ನ ದೇವಸ್ಥಾನದಲ್ಲಿ ಹೆಚ್ಚು ಜನರಿರಲಿಲ್ಲ. ಹಾಡಿ ಹಾಡಿ ಸುಸ್ತಾಗಿ ಬವಳಿ ಬಂದು ಅಲ್ಲಿಯೇ ಮಲಗಿಬಿಟ್ಟ. ಸ್ವಲ್ಪ ಹೊತ್ತಿನ ನಂತರ ಡಾಕ್ಟರ್ ನಂಜುಂಡರಾವ್ ಅನ್ನೋರು ಬಂದು ಹುಡುಗನನ್ನು ನೋಡಿ ಎಬ್ಬಿಸಿ ಮಾತನಾಡಿಸಿ 1 ರೂಪಾಯಿಯನ್ನು ಕೊಟ್ಟು ಕಳಿಸಿದ್ರು. ಹುಡುಗ ದಿನಾಲು ದೇವಸ್ಥಾನಕ್ಕೆ ಹೋಗತೊಡಗ್ದ. ಅಲ್ಲಿಯೇ ಕುಳಿತು ಮನ ಬಿಚ್ಚಿ ಹಾಡೋನು. ಯಾರಾದರೂ ಏನಾದರೂ ಕೊಡೋರು, ಅದರಿಂದಲೇ ಜೀವನ ನಡೆಯೋದು. ಹೀಗೊಂದು ದಿನ ಆಗಿನ ಖ್ಯಾತ ವರ್ತಕರು ದಾನಿಗಳು ಆದ ಸಾಹುಕಾರ ತಿಮ್ಮಯ್ಯನವರು ಅಲ್ಲಿಗೆ ಬಂದರು. ಹುಡುಗನ ಮುಖದ ಮೇಲಿನ ವರ್ಚಸ್ಸು, ಧ್ವನಿಯಲ್ಲಿನ ಮಾಧುರ್ಯತೆಯನ್ನು ಕಂಡು, ಇದು ಬಂಗಾರ, ಇದಕ್ಕೆ ಪುಟವಿಡಬೇಕು ಅಂದ್ಕೊಂಡ್ರು. ಸಂಗೀತ ಕಲಿತೀಯಾ ಅಂತ ಕೇಳಿದ್ರು. ಆಗಾತ, ಸ್ವಾಮಿ, ಹೊಟ್ಟೆಗೆ ಅನ್ನವಿಲ್ಲ, ಅಂಥದ್ದರಲ್ಲಿ ಆ ಗಾಂಧರ್ವ ವಿದ್ಯೆಯನ್ನು ಹೇಗೆ ಕಲಿತೇನೆ ಅಂದ. ಸಾಹುಕಾರ ತಿಮ್ಮಯ್ಯನವರು ನನ್ನ ಜೊತೆಗೆ ಬಾ ಅಂತ ಕರೆದುಕೊಂಡು ಹೊರಟರು. ಹುಡುಗನಿಗೆ ಇವರು ಯಾರು, ಎಲ್ಲಿಗೆ ಕರೆದುಕೊಂಡು ಹೋಗ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ತಿಮ್ಮಯ್ಯನವರು ಹುಡುಗನನ್ನು ಕರೆದುಕೊಂಡು ಅಂದಿನ ಪ್ರಖ್ಯಾತ ಸಂಗೀತ ವಿದ್ವಾಂಸರಾದ ಕರೂರು ರಾಮಸ್ವಾಮಿಯವರ ಮನೆಗೆ ಬಂದರು. ಬಾಗಿಲನ್ನು ತೆರೆದು ಹೊರಗೆ ಬಂದ ರಾಮಸ್ವಾಮಿಯವರನ್ನು ಕಂಡು ಹುಡುಗ ತನ್ನ ಕಣ್ಣನ್ನು ನಂಬಲಾದ. ಅಂಥ ದೊಡ್ಡ ವಿದ್ವಾಂಸರನ್ನು ಅಷ್ಟು ಹತ್ತಿರದಿಂದ ಕಂಡಿದ್ದೇ ಆಶ್ಚರ್ಯ, ಸಂತೋಷ ಆತನಿಗೆ. ಸಾಹುಕಾರ ತಿಮ್ಮಯ್ಯನವರು ರಾಮಸ್ವಾಮಿಯವರಿಗೆ ಹೇಳಿದರು, ಸ್ವಾಮಿ, ನಾನು ಈ ಹುಡುಗನಿಗೋಸ್ಕರ ಬಂದಿದ್ದೇನೆ. ಈತನಿಗೆ ಸಂಗೀತ ಹೇಳ್ಕೊಡಿ, ಪ್ರಶಸ್ತವಾದ ದಿನ ನೋಡಿ ಜಾಗ್ರತೆ ಪಾಠವನ್ನು ಪ್ರಾರಂಭ ಮಾಡಿ, ಮನಸ್ಸು ಬಿಚ್ಚಿ ವಿದ್ಯಾದಾನ ಮಾಡಿ. ನಿಮ್ಮ ಶ್ರಮಕ್ಕೆ ಸಲ್ಲಬೇಕಾದ ಪ್ರತಿಫಲದ ಭಾರ ನನ್ನದು. ಹೀಗೆ ಹೇಳಿ 100 ರೂಪಾಯಿಯ ನೋಟೊಂದನ್ನು ರಾಮಸ್ವಾಮಿಯವರ ಕೈಯಲ್ಲಿಟ್ಟರು. 120 ವರ್ಷಗಳ ಹಿಂದೆ ಈ 100 ರೂಪಾಯಿಗೆ ಯಾವ ಮೌಲ್ಯ ಅಂತ ನಾವೇ ಊಹಿಸಬೇಕು. ಆಗಲಿ ಸಾಹುಕಾರ್ರೆ, ನನ್ನ ಕೈಯಲ್ಲಾದಷ್ಟರ ಮಟ್ಟಿಗೆ ಈತನನ್ನು ತಯಾರು ಮಾಡ್ತೇನೆ ಅಂತ ಒಪ್ಕೊಂಡ್ರು ವಿದ್ವಾಂಸರು. ಆ ಹುಡುಗ ನಿಜಕ್ಕೂ ಪುಟವಿಟ್ಟ ಚಿನ್ನದಂತಾದ. ಬೆಳೆದು ಬಿಡಾರಂ ಕೃಷ್ಣಪ್ಪನವರಂದು ಪ್ರಖ್ಯಾತಿಯನ್ನು ಪಡೆದ.
ಬಿಡಾರಂ ಕೃಷ್ಣಪ್ಪನವರು ಸುಪ್ರಸಿದ್ಧ ಗಾಯಕರಾದರು. ಆಸ್ಥಾನ ಸಂಗೀತ ವಿದ್ವಾಂಸರೂ ಆದರು. ಗಾಯಕ ಶಿಖಾಮಣಿ ಅಂತ ಬಿರುದನ್ನು ಪಡೆದರು. ಜಗಮಾನ್ಯರಾದರು. ವಜ್ರದಲ್ಲಿ ಅದ್ಭುತವಾದಂಥ ಹೊಳಪಿದೆ, ಆದರೆ ಅದು ಹೊರಗೆ ಪ್ರಕಾಶವಾಗುವುದು ಅದನ್ನು ಸಾಣೆ ಹಿಡಿದಾಗ ಮಾತ್ರ, ಬದಿಗಳನ್ನು ವ್ಯವಸ್ಥಿತವಾಗಿ ಕತ್ತರಿಸಿದಾಗ. ಹಾಗೆಯೇ ಪ್ರತಿಯೊಬ್ಬ ಮನುಷ್ಯನಲ್ಲಿನ ಪ್ರತಿಭೆಯನ್ನು ಹೊರತರಲಿಕ್ಕೆ ಇನ್ಯಾರೋ ಕಾರಣರಾಗ್ತಾರೆ. ಅವರನ್ನು ನೆನಿಬೇಕು. ಸಾಮಾನ್ಯವಾಗಿ ಸಾಧಕರನ್ನು ನೆನೆಯುವ ನಾವು ಸಾಧಕರ ಸಾಧನೆಗೆ ಏಣಿಯಾದ ಮಹಾನುಭಾವರನ್ನು ಮರ್ತು ಬಿಡ್ತೇವೆ. ಕತೆ ಎಷ್ಟು ಸೊಗಸಾಗಿದೆ ನೋಡಿ. ಇಷ್ಟ ಆಯಿತು, ಅರ್ಥ ಕೂಡ ಆಯಿತು ಅಂತ ಭಾವಿಸ್ತೀನಿ. ಕೇಳಿದ್ದಕ್ಕೆ ಧನ್ಯವಾದ.